Good morning Arsikere. ನನ್ನೂರು ಪುತ್ತೂರು. ಅರಸೀಕೆರೆ ಸ್ಪೆಷಲ್ ದೋಸೆ, ಚಟ್ನಿ, ಗೋಡೆ, ಬಾಳೆಲೆ ಎಲೆ ನಾಷ್ಟ. ಅಂತಿಂತೂ ಮಧ್ಯಾಹ್ನ ಆಗಾಗ ಲೋಡಿಂಗ್ ಫೈನಲ್ ಆಯಿತು. ಇನ್ನೇನಿದ್ರು ಹಗ್ಗ ತರಪತಿ ಹಾಕು. ಇದು ಚನ್ನರಾಯಪಟ್ಟಣ, ಅರಸೀಕೆರೆಯಿಂದ ನೇರ ಚನ್ನರಾಯಪಟ್ಟಣ ರೋಡ್ ಆಗಿ ಗಾಡಿ ಒಳಗಡೆ ಗಾಡಿ, ಅದ್ರ ಮೇಲೆ ಜನ. ಐವತ್ತೆರಡಕ್ಕೆ ರೀಚು ಬಂಡೀಪುರ ಫಾರೆಸ್ಟ್. ಬಂಡೀಪುರ ಫಾರೆಸ್ಟಲ್ಲಿ ಆನೆ ಇಲ್ಲ, ಬೆಕ್ಕು ಇಲ್ಲ. ಬೈಕ್ ಅವರೆಲ್ಲ ನೈಟ್ ಹೋಗೋದು ತುಂಬಾನೇ ಡೇಂಜರ್ ಇಂಥ ರಸ್ತೆಯಲ್ಲಿ. ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಟ್ರಕ್ ಸಂಚಾರಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮ್ಮ ಪ್ರೀತಿ ಸಹಕಾರ ಸದಾ ಹಿಂಗೇನೇ ಇರಲಿ. Good morning Arsikere. Siddalingeshwara mess, ಇದು ಅರಸೀಕೆರೆ ಹತ್ರ. ಬೆಳಿಗ್ಗೆ ಎದ್ದು ಟೀ ಕುಡಿಯೋಣ ಅಂತೇಳಿ ಇಲ್ಲಿ ಹೋದೆ ನೋಡಿ, ಸಿದ್ಧಲಿಂಗೇಶ್ವರ ಮೆಸ್ ಖಾನಾವಳಿ. ಅರಸೀಕೆರೆ ಸ್ಪೆಷಲ್ ದೋಸೆ, ಚಟ್ನಿ, ಗೋಡೆ, ಬಾಳೆಲೆ ಎಲೆ ನಾಷ್ಟ ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೆ. ಹೋಟೆಲ್ ಖಾನಾವಳಿ. ಅರಸೀಕೆರೆಯಿಂದ ಲೋಡು ಲೋಡಿಂಗ್ ಸ್ಟಾರ್ಟ್ ಆಯಿತು. ಬೆಳಿಗ್ಗೆ ಲೋಡ್ ಮಾಡ್ತಾರೆ ನೋಡಿ, ಎಷ್ಟು ಬೇಗ ಲೋಡ್ ಮಾಡಿದ್ರೆ ಅಷ್ಟು ಜಲ್ದಿ ಹೋಗಕ್ಕೆ ನಮಗೂ ಈಸಿ. ಅರ್ಧ ಲೋಡ್ ಆಯ್ತು ನಮ್ಮ ಗಾಡಿ, ಇನ್ನು ಬಾಕಿ ಅರ್ಧ ಇದೆ ಲೋಡ್ ಆಗೋಕ್ಕೆ. ಇನ್ನು ಇನ್ನು ಒಂದು ಕಡೆ ಲೋಡ್ ಮಾಡಿದರು, ಇನ್ನೊಂದು ಕಡೆ ಲೋಡ್ ಆಗಬೇಕು. ಅಂತಿಂತೂ ಮಧ್ಯಾಹ್ನ ಆಗಾಗ ಲೋಡಿಂಗ್ ಫೈನಲ್ ಆಯಿತು. ಇನ್ನೇನಿದ್ರು ಹಗ್ಗ ತರಪತಿ ಹಾಕು ಹೋಗ್ತಾ ಇರೋದು. ತರಪತ್ರಿ ಎಲ್ಲ ಹಾಕಾಯಿತು. ಇನ್ನು ಹೊರಡೋದೆ ಕೊಚ್ಚಿನ್ಗೆ ಲೋಡು, ಅರಸೀಕೆರೆ ಟು ಕೊಚ್ಚಿನು. ಅರಸೀಕೆರೆ ಎ ಪಿ ಎಮ್ ಸಿ ಮಾರ್ಕೆಟಿಂದ ಹೊರಟ್ವಿ. ಇನ್ನು ಚನ್ನರಾಯಪಟ್ಟಣ ಯಾವ್ದು ರೂಟು? ಚನ್ನರಾಯಪಟ್ಟಣ, ಮೈ ಶ್ರೀರಂಗಪಟ್ಟಣ, ಮೈಸೂರಾ? ಹಂಗ ನೋಡೋಣ, ರೂಟ್ ನೋಡೋಣ ಯಾವ್ದು ಅಂತ ಹೇಳಿ. ಕನ್ಫರ್ಮ್ ಯಾವುದು ಆಗಿಲ್ಲ, ನೋಡಬೇಕು ಯಾವ ರೂಟ್ ಮೇಲೆ ಹೋಗೋದಂತ. ಎರಡು ಮೂರು ರೂಟ್ ಇದೆಯಲ್ಲ.
ಸಿಗ್ನಲ್ ಉಂಟು ಇಲ್ಲಿ. ಇದು ಅರಸೀಕೆರೆ ಪೇಟೆ ನೋಡಿ ಯಾವ ಥರ ಇದೆ. ಪೈಂಟ್ ಬೇರೆ ಆಗಿದೆ, ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತನೂ ಗೊತ್ತಿಲ್ಲ. ಪೈಂಟ್ ಫುಲ್ಲು ವೈಬ್ ಲೈಟಿಂಗ್ಸು. ಏನಪ್ಪ ಜನ ಅರಸೀಕೆರೆ ಫುಲ್ ಜನೋ ಜನ, ಜನಸಾಗರ ಫುಲ್ಲು. ಟ್ರ್ಯಾಕ್ಟ್ರು ಟ್ರ್ಯಾಕ್ಟ್ರು ಸೈಡ್ ಕೊಟ್ಟರೆ ನಾನು ಹೋಗ್ತಿದ್ದೆ ಟ್ರ್ಯಾಕ್ಟ್ರು. ಅಣ್ಣ ಪೊಲೀಸರು ಇದ್ದಾರೆ, ಹೆಲ್ಮೆಟ್ ಹಾಕೊಳ್ಳಿ. ಪೊಲೀಸೇ ನೋಡ್ತಾ ಹೋಗ್ತದೆ, ಹೆಲ್ಮೆಟ್ ಹಾಕೊಂಡು ಹಾಕದಿದ್ರೆ ನೋಡ್ಕೊಂಡು. ಅರಸೀಕೆರೆಯಲ್ಲಿ ಒಬ್ಬನ ತಲೆಯಲ್ಲಿ ಹೆಲ್ಮೆಟ್ ಇಲ್ಲ. ಇದು ಚನ್ನರಾಯಪಟ್ಟಣ, ಅರಸೀಕೆರೆಯಿಂದ ನೇರ ಚನ್ನರಾಯಪಟ್ಟಣ ರೋಡ್ ಆಗಿ ನೇರವಾಗಿ ಕಿಕ್ಕೇರಿ. ಇಲ್ಲಿ ರೈಟಿಗೆ ಕಟ್ ಆಗಕ್ಕೆ, ರೈಟಿಗೆ ಕಟ್ ಆಗಿ ಕಿಕ್ಕೇರಿ ಹೋಗಿ, ಕಿಕ್ಕೇರಿಯಿಂದ ಪಾಂಡವಪುರ, ಪಾಂಡವಪುರದಿಂದ ನೇರವಾಗಿ ಮೈಸೂರು. ಬೆಂಜ್ ಓಡಿಸಿ ಓಡಿಸಿ ಟಾಟಾ ಓಡಿಸೋಕೆ ಏನಾಗ್ತದ? ಆ ಏನ ಬೆಂಜ್ ಆಗ್ಬೋದಾ ಟಾಟಾ ಆಗ್ಬೋದಾ ಹೇಳ? ಬೆಂಜಾ ಟಾಟಾಗೆ ವ್ಯಾಲ್ಯೂನೇ ಇಲ್ಲ ಹಂಗಾದ್ರೆ. ಈ ರೋಡ್ ಚೆನ್ನಾಗಿದೆ ಅಂತ ಹೇಳಿ ನಾವು ಈ ರೋಡಲ್ಲಿ ಬಂದೇವಿ. ನೋಡ್ಬೇಕಾದ್ರೆ ಹೊರಲಾಡಿ ಹೊರಲಾಡಿ ಹೋಗ್ತಾ ಇದ್ದೀವಿ. ಇನ್ನೂ ಚೆನ್ನಾಗಿದೆಯಾ ಏನು ಗೊತ್ತಿಲ್ಲ. ಚನ್ನರಾಯಪಟ್ಟಣ ತನಕ K S R T C ಬಂತು ನೋಡಿ. ಇನ್ನು ನೋಡ್ಬೇಕು ಮುಂದಕ್ಕೆ ಯಾವ ಥರ ರೋಡ್ ಇದೆ, ಏನು ಕತೆ ಅಂತ ಹೇಳಿ. ಇದು ಕಿಕ್ಕೇರಿ, ಇಲ್ಲಿಂದ ರೈಟ್ ತಗೊಳ್ಬೇಕು ಅಲ್ಲಿ. ಅದು ನೇರವಾಗಿ ಹೋಗೋದು ಪಾಂಡವಪುರ ರಸ್ತೆ, ಪಾಂಡವಪುರ ಮೈಸೂರು, ಶ್ರೀರಂಗಪಟ್ಟಣ ಮೈಸೂರು. ಈ ಟ್ರ್ಯಾಕ್ಟರ್ ಅವ್ನು ಹೆಂಗೆಲ್ಲ ಅಡ್ಡಾದಿಡ್ಡಿ ಓಡಿಸ್ತಾ ಇದ್ದಾನೆ ನೋಡಿ. ಒಂದು ಕೈಯಲ್ಲಿ ಫೋನು, ಒಂದು ಕೈಯಲ್ಲಿ ಡ್ರೈವಿಂಗು. ಇಲ್ಲಿ ಕಿಕ್ಕೇರಿ ಬಸ್ ಸ್ಟ್ಯಾಂಡ್ ಹತ್ರ, ಇಲ್ಲಿ ರೈಟಿಗೆ ತಗೊಳ್ಳೋಣ. ಇಲ್ಲಿ ಅಣ್ಣ ರೈಟಿಗೆ, ಹಾಂ right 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 right. Pandavapura ರಸ್ತೆ ಇದು. ಓ ಟೊಮೆಟೊ ರೇಟ್ ಕಮ್ಮಿನಾ ಅಂತ ತುಂಬ ಇದೆ. ಫುಲ್ಲು ನೀಲಗಿರಿ ಮರ ಯಾವ ಥರ ಕಾಣ್ತಾ ಇದೆ. ಇಲ್ಲಿ ರೈಲ್ವೆ ಗೇಟ್ ಇದೆ, ರೈಲ್ವೆ ಗೇಟ್ ಪಾಸ್ ಆಗಿ ನಾವು ಕಿಕ್ಕೇರಿಯಿಂದ ಅಲ್ಲಿ ಪಾಂಡವಪುರ ಬರೋ ರಸ್ತೆ ಇದೆ. ನೋಡ್ಬೇಕು. ಬದುಕಿದ್ದು ಚಟಕ ಬಂಡಿ ಎತ್ತಿನ ಗಾಡಿ.
ನಾವು ಬರ್ಬೇಕಾದೊಂದು ರೂಟು, ಬಂದದ್ದೊಂದು ರೂಟು, ಯಾವ್ದು ರೂಟ್ ಅಂತ ಗೊತ್ತಿಲ್ಲ. ಲೊಕೇಶನ್ ಹೋಗ್ತಾ ಇದೀವಿ. ಮೈಸೂರು ಅಂತ ಮುಟ್ಟಿದ್ರೆ ಸಾಕು ಏರಿಯಾ ಅಂತೆ. ಅಲ್ಲೊಂದು ಸಣ್ಣ ಒಂದು ಮಿಸ್ಟೇಕ್ ಆಯಿತು, ಹಂಗಾಗಿ ಈ ರೂಟಲ್ಲಿ ಬರೋಕ್ಕಾಗಿಲ್ಲ. ನೋಡು, ನನ್ನ ಮೈಸೂರಿಗೆ ಮುಟ್ಟುತ್ತೆ ಈ ರೂಟ್, ಗೊತ್ತಿಲ್ಲ, ಹೊಸ್ದಾಗಿ ಅಂತೂ ಇಂತೂ ರೂಟ್ ರೂಟಿಗೆ ರೂಟಿಗಾಗಿ ಪರದಾಟ ನೋಡು ಯಾವ ಥರ ಬರ್ತಾರೆ. ಇದು ಅವ್ರದ್ದೊಂದು ಐಟಮು ಯಾರಿಗೂ ಗೊತ್ತಾಗ್ತಾ ಇಲ್ಲ. ಎಷ್ಟು ವಾರ್ ನೋಡಿದ್ರು ಗೊತ್ತಾಗ್ತಾ ಇಲ್ಲ, ಹೋಗ್ತಾನೆ ಇದ್ದಾರೆ ಬೈಕಲ್ಲಿ. ಅವ್ರ ಐಟಮ್ ಎಲ್ಲ ಬೀಳ್ತಾ ಇದೆ. ಮನೆಗೆ ಮುಟ್ಟೋದು ಬರೀ ಚೀಲ ಮಾತ್ರ ಇರ್ಬೋದು. ಯಾವ ಥರ ಮಾಡಿದ್ರು ಫುಲ್ಲು ಭತ್ತ. ಕೆ ಆರ್ ನಗರ, ಕೆ ಆರ್ ನಗರ ಮುಟ್ತಾ ಇದ್ವಿ. ಕೆ ಆರ್ ನಗರ ಇದೊಂದು ಸೂಪರ್ ಆಗಿದೆ ರೋಡ್. ಗಾಡಿ ಒಳಗಡೆ ಗಾಡಿ, ಅದ್ರ ಮೇಲೆ ಜನ. ರೈಟ್ ತಗೊಂಡ್ರೆ ಹುಣಸೂರು, ನಾವು ಸ್ಟ್ರೈಟ್ ಹೋಗೋದು ಮೈಸೂರಿಗೆ. ಹಂಗೆ ಸ್ಟ್ರೈಟ್ ಹೋಗೋದು ಮೈಸೂರು. ಇದು ಕೆ ಆರ್ ನಗರ.
ಬರ್ತಾ ಇರಬೇಕಾದ್ರೆ ಫುಲ್ ಕೆರೆ ಹತ್ರ ಫುಲ್ ಜನ ಸೇರವ್ರೆ. ಏನು ಕತೆ ಏನು ಅಂತ ಗೊತ್ತಿಲ್ಲ. ನೋಡಬೇಕಾದ್ರೆ ಅಗ್ನಿಶಾಮಕ ದಳ ಎಲ್ಲ ಬಂದಿದೆ. ಅದ್ರ ಮೇಲ್ಗಡೆ ಬೋಟ್ ಇಡ್ತಾರೆ ನೋಡಿ, ಅಗ್ನಿಶಾಮಕ. ಮೋಸ್ಟ್ಲಿ ಯಾರೋ ನೀರಿಗೆ ಬಿದ್ದಿರಬೇಕು, ಹಂಗಾಗಿ ಹುಡುಕಾಟಕ್ಕೆ ಬಂದಿರಬೇಕು. ಫುಲ್ ಜನವೋ ಜನ ನೋಡಿ, ಫುಲ್ಲು ಜನ ಇದೆ. ಅದು ನೋಡ್ಕೊಂಡು ನಾವು ಮುಂದಕ್ಕೆ ಹೋದ್ವಿ.
ನಾವು ಬಂದು ಮುಟ್ಟಿದೆ ಇಲಿಯಾಳ ಹತ್ರ. ಇಲಿಯಾಳ ಅಂದರೆ ಮೈಸೂರು ಮಡಿಕೇರಿ ಹೈವೇ. ನಾವೇನು ರೋಡ್ ಮಿಸ್ ಏನಾಗಿಲ್ಲ, ಆದರೂ ಬರಬೇಕಾದ್ರು ಶ್ರೀರಂಗಪಟ್ಟಣ ಆ ರೂಟಲ್ಲಿ ಬರಬೇಕಿತ್ತು. ಅದೇನೋ ಮಿಸ್ಟೇಕ್ ಆಗಿ ಈ ರೂಟಲ್ಲಿ ಬಂದಿದ್ವಿ. ಪರವಾಗಿಲ್ಲ, ಇದು ಹತ್ರನೇ. ಇವಾಗ ಬಂದ್ವಿ. ಇದು ಹೋಟೆಲ್ ಜನತಾ. ಐದು ಹತ್ತು ನಿಮಿಷ ಏನು ಲೇಟ್ ಮಾಡಲ್ಲ, ನಾವು ಹೋಗೋದೆ, ಊಟ ಮಾಡೋದು ಹೋಗೋದೆ.
ಸಡನ್ ಆಗಿ ಗಾಡಿಗಳು ಬರ್ತಾವಲ್ಲ, ಪಾಸ್ ಆಗ್ಬಿಡ್ತವೆ.
ಅಲ್ಲಿ ಅಲ್ಲಿ ಜಾಗ ಇದೆ.
ಮೈಸೂರು ಎಂಟ್ರೆನ್ಸ್. ಇನ್ನು ಹೋಗೋಕ್ಕೆ ಅರವತ್ತು ಕಿಲೋಮೀಟ್ರು, ಒಂಬತ್ತು ಗಂಟೆ ಒಳಗಡೆ ರೀಚ್ ಆಗಬೇಕು. ಇಲ್ಲಾಂದರೆ ನೋ ಎಂಟ್ರಿ, ಹೋಗೋಕ್ಕಾಗಲ್ಲ. ಬೆಳಿಗ್ಗೆ ಆರು ಗಂಟೆ ತನಕ Bandipur forest. Mysuru ring road, K S R T C bus. ಅಲ್ಲೊಬ್ರು ಬಸ್ಸು ಅವ್ರು ನಮಗೆ ವಾರ್ನ್ ನೋಡ್ಕೊಂಡು ಹೋದರು. ಮೋಸ್ಟ್ಲಿ ವೀಡಿಯೋ ನೋಡೋರು ಆಗಿರ್ಬೋದಲ್ಲ, ಅವ್ರು ಆಗಿದ್ರೆ ಒಂದು ಕಮೆಂಟ್ ಮಾಡಿ ಆಯಿತಾ. ಅತ್ಯಂತ ಹೆಂಗಾದರೂ ಮೈಸೂರಿಂದ ದಾಟಿ ನಂಜನಗೂಡು ಪಾಸಾಗಿ ಗುಂಡ್ಲುಪೇಟೆ ಹತ್ರ ಬಂದೆ. ಇನ್ನೇನೋ ಅರ್ಧ ಗಂಟೆ ಇದೆ, ಅರ್ಧ ಗಂಟೆಯಲ್ಲಿ ಬಾರ್ಡ್ರ್ ಪಾಸ್ ಆಗಬೇಕು, ಇಲ್ಲ ಅಂದರೆ ಬಿಡಲ್ಲ. ಟೈಮ್ ಇವಾಗ ಎಂಟು ಇಪ್ಪತ್ತೊಂದು, ಒಂಬತ್ತು ಗಂಟೆ ತನಕ ಮಾತ್ರ ಟೈಮಿಂಗ್ಸ್. ಟೈಮ್ ಇಲ್ಲ ಒಬ್ಬರೇ. ಎಂಟು ಐವತ್ತೆರಡಕ್ಕೆ ರೀಚು ಬಂಡೀಪುರ ಫಾರೆಸ್ಟು. ನೋಡಿ ಲೈನಾಗಿ ಕ್ಯೂ ನಿಂತಿದೆ. ಇಲ್ಲಿಂದ ನಂತರ ಬಿಡಲ್ಲ. ಎಂಟು ಐವತ್ತೆರಡು ಲಾಸ್ಟ್ ಫೈನಲ್. ಒಂಬತ್ತು ಹತ್ತು ಒಂಬತ್ತು ಹತ್ತು ತನಕ ಬಿಡ್ತಾರೆ, ಆಮೇಲೆ ಬಿಡಲ್ಲ. ಕೊಬ್ಬರಿ ಕೊಬ್ಬರಿ ಫಸ್ಟ್ ಆಯ್ತಾ? ಏ ಹತ್ತು ನಿಮಿಷ ಗೇಟ್ ಕ್ಲೋಸ್ ಆಗಕ್ಕೆ. ಒಂಬತ್ತು ಗಂಟೆ ಕ್ಲೋಸ್ ಆಗುತ್ತೆ, ಅದಕ್ಕಿಂತ ಮುಂಚೆ ಎಂಟು ಐವತ್ತ ಎರಡಕ್ಕೆ ರೀಚ್, ಎಂಟು ನಿಮಿಷ ಮುಂಚೆ ರೀಚ್. ನೈಟ್ ಇದರಲ್ಲಿ ಆನೆ ಬರುತ್ತಂತೆ, ಎಲ್ಲ ಬರುತ್ತೆ ನೋಡೋಣ. ನಮಗೆ ಸಿಕ್ಕಿದ್ರೆ ನೋಡು ಆನೆ ಸಿಗತ್ತಂತ. ರೋಡಲ್ಲಿ ಬಂದು ನಿಂತಿರ್ತಂತೆ ಆನೆ. ಆನೆ ಚಿತ್ರ ಮಾತ್ರ ಇರ್ಬೋದು ಇವಾಗ. ಬೈಕ್ ಅವರೆಲ್ಲ ನೈಟ್ ಹೋಗೋದು ತುಂಬಾನೇ ಡೇಂಜರ್ ಇಂಥ ರಸ್ತೆಯಲ್ಲಿ. ಬಂಡೀಪುರ ಫಾರೆಸ್ಟಲ್ಲಿ ಆನೆ ಇಲ್ಲ, ಬೆಕ್ಕು ಇಲ್ಲ. ಇಲ್ಲಿ ಕರ್ನಾಟಕ ಬಾರ್ಡರ್ನಲ್ಲಿ Muthanga check post, check post, excise check post. ಇಲ್ಲೇನೋ ಆಕ್ಸಿಡೆಂಟ್ ಆಯಿತು, ಏನಂತ ಗೊತ್ತಿಲ್ಲ. ಇಲ್ಲಿ ಜನ ಎಲ್ಲ ಸೇರೋರೆ.
ഇത് വരുന്ന
ಇದು ಮೈಸೂರು, ಮೈಸೂರು ಹುಣಸೂರು, ಹುಣಸೂರು.
മൈസൂരാ, ഉൻസൂ ഉൻസൂര്. ആ ഫ്രണ്ട് വീലടിച്ച് അവൻ കയറിപ്പോയി റൈറ്റ്.
ಹಾಂ ಜಮ್ ಆಳ್ಕೊಂದು ಐಟ್ಲ ಅಲ್ಲಿ.
ആൾക്കൊന്നും കുഴപ്പമില്ല. Air bag, full air bag, Benz താനാ, அதனால எதுவும் பிரச்சனை இல்லை.
ಹಾಂ ಪಟ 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 ಪಟ.
ಏನೋ ನಿದ್ದೆಗನ್ನ ಏನು ಗೊತ್ತಿಲ್ಲ, ಗಂಟೆ ಅಷ್ಟೇನು ಆಗಿಲ್ಲ, ಗಂಟೆ ಆಗಿರೋದು ಎಷ್ಟು ಇವಾಗ ಹನ್ನೊಂದು ಐದು. ವಯನಾಡ್ ಘಾಟ್ ಸೆಕ್ಷನ್ ಇಳಿತಾ ಇದ್ದೀವಿ. ಯಾ ಏನಂದರೆ ಫುಲ್ಲು ಎಲ್ಲೋ ಲೈಟ್ ಹಾಕ್ತಿದ್ರು, ರೋಡ್ ಕಾಣ್ತಾ ಇಲ್ಲ, ಯಾಕಂದರೆ ಫುಲ್ಲು ಮಂಜು ತುಂಬಿದೆ ರೋಡಲ್ಲಿ. ಗಾಡಿ ಕಟ್ಟಾಗುವಂತ ರೀತಿ ನೋಡಿ. ಇದು ವಯನಾಡ್ ಘಾಟ್ ಅಂದರೆ ಹತ್ಕೊಂಡು ಬರೋಕ್ಕೆ ಈಸಿ, ಆದರೆ ಇದು ಇಳ್ಕೊಂಡು ಡೌನ್ ಇಳಿಯೋದು ತುಂಬಾ ರಿಸ್ಕ್. ಯಾಕಂದರೆ ಗೇರಲ್ಲಿ ಇಳಿಸ್ಕೊಂಡು ಹೋಗೋದು ಇಂಜಿನ್ ಬ್ರೇಕ್ ಥರ ಆಗುತ್ತೆ. ವೈಟ್ ಲೋಡ್ ಬೇರೆ. ನಮ್ಮ ಸರದಿ ರಾಂಗ್ ಸೈಡ್ ತೆಗಿಬೇಕು ನೋಡಿ, ರಾಂಗ್ ಸೈಡ್ ತೆಗೆದು ಕಟ್ ಮಾಡಬೇಕು. ಗಾಡಿ ಎದ್ದೇಳುತ್ತೆ, ಎದ್ದೇಳುತ್ತೆ ಗಾಡಿ. ಬಸ್ಗಳು ಹೋಗ್ತವೆ, ಬಸ್ ತುಂಬಾನೇ ಬಸ್ ಥರ ಬಂದರೆ ಕಷ್ಟ.
ಇಲ್ಲಿ ಎ ಪಿ ಗಾಡಿ ಅಂದರೆ ಆಂಧ್ರ ಗಾಡಿ ನೋಡಿ, ಒಂದು ಫೋರ್ಟೀನ್ ವೀಲ್ ಕಟ್ ಮಾಡೋ ರೀತಿ ನೋಡಿ ಯಾವ ಥರ ಕಟ್ ಮಾಡಬೇಕು ಅಂತೇಳಿ ನೋಡಿದರೆ ಗೊತ್ತಾಗತ್ತೆ. ಫೋರ್ಟೀನ್ ವೀಲೆಲ್ಲ ಈ ಥರ ತೆಗಿಬೇಕು. ಒಂದು ಸಲ ಹೋಗಿ ಪುನಃ ರಿಟರ್ನ್ ಲಿವರ್ಸ್ ಬಂದು ನೋಡಿ ವಾಪಸ್ ಪುನಃ ಮುಂದಕ್ಕೆ ಹೋಗಿ ಪುನಃ ಲಿವರ್ಸ್ ಬರಬೇಕು. ಅಂದರೆ ಮಾತ್ರ ಅಲ್ಲಿ ಗಾಡಿ ಕಟ್ಟಾಗಿ ನೀಟಾಗಿ ಹೋಗುತ್ತೆ. ಇಲ್ಲ ಅಂದರೆ ಕಟ್ಟಾಗಲ್ಲ. ಫ್ರಂಟ್ ಸೇಫಲ್ಲಿ ಏನು ರಸ್ತೆ ಬಿಟ್ಟು ಮುಂದಕ್ಕೆ ಹೋಗುತ್ತೆ. ರಸ್ತೆ ಬಿಟ್ಟು ಮುಂದಕ್ಕೆ ಏನಿದೆ ಅಂತ ನಿಮ್ಗೆ ಗೊತ್ತಾಗುತ್ತೆ, ಹೊಂಡನೇ, ಬೇರೆ ಏನಿಲ್ಲ. ನೋಡಿ ರಸ್ತೆ ಬಿಟ್ಟು ಮುಂದಕ್ಕೆ ಹೋದರೆ ಹೊಂಡನೇ. ನೋಡಿ ನೋಡಿ ಕಾಣ್ತಾ ಇದೆಯಾ ಅದು ನೋಡಿ. K S R T C bus ಬೇರೆ ಬಂದಿತ್ತು.
ಕೆಳಗಿನ ತಿರುವು ಅಂದರೆ ಮೂರು ತಿರುವು ಇದೆ, ಒಂದೇ ಕಟ್ಟಿಂಗಲ್ಲಿ ಮೂರು ತಿರುವು ಇದೆ. ಆ ತಿರುವಲ್ಲಿ ನೋಡಿ ಹೆಂಗೆ ಹೋಗ್ಬೇಕಂದ್ರೆ ಫುಲ್ಲು ರಾಂಗ್ ಸೈಡ್ ಹೋಗ್ಬಿಟ್ಟು ರಾಂಗ್ ಸೈಡಿಂದ ಯು ಆಗಿ ಕಟ್ ಮಾಡಬೇಕು, ಯೂ ಟರ್ನ್ ಆಗಿ ಕಟ್ ಮಾಡಿ ಹೋಗೋದು. ಅದ್ರ ಮಧ್ಯೆ ಕಾರ್ಗಳು ಬರೋದು ನೋಡಿ. ಇಲ್ಲೊಂದು ಬಂತಲ್ಲ ತಾರ್ ಗಾಡಿ, ಅವ್ನು ನನಗೆ ಏನೇನು ಅಂತ ಕೇಳ್ತಾನೆ. ಏನೇನು ಅಂತ ಹೇಳಿದ್ರೆ ರಸ್ತೆ ಆ ಥರ ಇದೆ, ಆ ಥರನೇ ಕಟ್ಟಿಂಗ್ ಮಾಡಬೇಕು, ಇಲ್ಲ ಅಂದ್ರೆ ಆಗಲ್ಲ. ನೋಡಿ ಇಲ್ಲೋಗಿ ವೀಡಿಯೋ ಮಾತ್ರ ಸ್ಪೀಡಾಗಿ ಮಾಡಿದ್ದೀನಿ, ಯಾಕಂದರೆ ತುಂಬಾ ಲಾಂಗ್ ಇದೆ ವೀಡಿಯೋ. ನೋಡಿ ಅಯ್ಯೋ ಲಾರಿಯನ್ನು ಕಟ್ ಮಾಡಿದ ರೀತಿ ನೋಡಿದ್ರಲ್ಲ, ಆ ಥರ ಕಟ್ಟಿಂಗ್ ಮಾಡಿ ಹೋಗೋದು. ಎಷ್ಟು ಮೂರು ತಿರುವು ಇದೆ, ಒಂದೇ ಕಟ್ಟಿಂಗಲ್ಲಿ ಮೂರು ತಿರುವು ಇದೆ. ಇದು ವಯನಾಡು ಘಾಟಿ. ವಿಡಿಯೋ ನೋಡಿದವರು ಒಂದು ಕಮೆಂಟ್ ಮಾಡಿ, ಈ ವಯನಾಡು ಘಾಟಿಯಲ್ಲಿ ಯಾರೆಲ್ಲ ಹೋಗಿದ್ದೀರಂತ ಕಮೆಂಟ್ ಮಾಡಿ. ನನಗೆ ಕಮೆಂಟ್ ಮಾಡ್ತಾ ಇಲ್ಲ ನೀವು. ನಿಮ್ಮ ಪ್ರೀತಿ ಸಹಕಾರ ಸದಾ ಹೀಗೇನೆ ಇರಲಿ. ಕಮೆಂಟ್ ಮಾಡ್ತಾಯಿರಿ, ಹಾಗೇನೆ ವಿಡಿಯೋ ಲೈಕ್ ಮಾಡಿ. ಲೈಕ್ ಮಾಡೋದನ್ನು ಮರಿಬೇಡಿ. ಪ್ರತಿಯೊಬ್ಬರು ಲೈಕ್ ಮಾಡೋದನ್ನು ಮುಂದೆ ಮುಂದಕ್ಕೆ ವೀಡಿಯೋ ಎಲ್ರಿಗೂ ಹೋಗುತ್ತೆ, ಶೇರ್ ಆಗುತ್ತೆ. ನಿಮ್ಮ ಪ್ರೀತಿ, ತುಂಬ ಜನ ಪ್ರೀತಿಯಿಂದ ವೀಡಿಯೋ ನೋಡ್ತಾ ಇದ್ದೀರಾ. ನಿಮ್ಮ ಸಪೋರ್ಟ್ ಇಲ್ಲದೆ ಏನೂ ಮಾಡೋಕ್ಕಾಗಲ್ಲ. ಇನ್ನು ಮುಂದಕ್ಕಾದರೂ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ.
ಘಾಟ್ ಸೆಕ್ಷನ್ ಇಲ್ಲಿಗೆ ಮುಗಿಯಿತು. ಏನಿದ್ರು ಒಂದು ಸ್ವಲ್ಪ ಹೊತ್ತು ಗಾಡಿ ನಿಲ್ಲಿಸಿ ಆಮೇಲೆ ಬಿಡೋಣ, ಅಂದರೆ ಫುಲ್ ಹೀಟಾಗಿತ್ತು ಟೈರು.
ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.